ಹೇಳಕತ್ತಾರ. ಮಾಳಿಂಗ್ರ ಏನ ಪವಾಡ ಮಾಡಿದನ ಈಗಾಗಲೇ ಹೇಳಿ. ಶಿರಡೋನ ಮಠದೊಳಗ ಸಾಕ್ಷಾತ್ ಭಗವಂತ ಮತ್ತು ಪಾರ್ವತಿ ಬೇರೂಪ ತೊಟ್ಟು ಬಂದ್ರು ಕೂಡ ಸಿದ್ಧ ಮಾಳಿಂಗರಾಯ ಅವ್ರನ್ನ ಖೂನ್ ಹಿಡ್ದ ಅವ್ರ ಮಾರೋಗಂದ್ರ ಕಿವ ರಕ್ತ ಹೊಲಸು ದುರ್ಗಂಧ ನಾರ್ತಿತ್ತು. ಗುಡಿ ಸಮೀಪಿಸೋದಕ್ಕೆ ಯಾರು ಇದ್ದಿದ್ದಿಲ್ಲ. ಅಂತ ಕಾತರ ಕಂಟಾಗ ನನ್ನ ಅಪ್ಪ ಹೋಗಿ ಕಂಬಳಿ ಮಟ್ಟ ಕಟ್ಟಿ ಗುರುವಿನನ್ನ ಅಂದ್ರ ಸಾಕ್ಷಾತ್ ಭಗವಂತ ನನ್ನ ನಾಲಿಗೆ ಹೆಚ್ಚಿ ಚರ ಚರ ನೆಕ್ಕಿದಾಗ ಸಾಕ್ಷಾತ್ಕಾರಾಗಿ ಭಗವಂತ ಎದ್ದು ನಿಂತು ಏನು ಬೇಡ್ತಿ ಬೇಡಂದ. ಅವಾಗ ಪರಮಾತ್ಮನ ಕಂಡು ಮುಂಡಾಸು ಪದವಿ ಪಡ್ಕೊಂಡ ಒಂದು ಯಾಕಂದ್ರೆ ಪವಾಡವನ್ನ ನಾವು ಮಾಳಿಂಗ್ರ ಎಂದು ಹೇಳಿ.
ಹೌದು.
ಇನ್ನು ಮುಂದಿನ ಸಂದಿಗೆ ಅಜ್ಜವರು ಕೂಡ ಅಂಸಿದ್ದ ಮತ್ತೆ ಏನು ಪವಾಡ ಮಾಡಿ ಅನ್ನೋ ವಿಷಯನ ಹೇಳ್ತಾರ ತಿಳ್ಕೊಂಡು ನಿಮಗೆ ಹೇಳಿ. ಇಲ್ಲಿ ಇದೇ ಯಾವ ನಮ್ಮ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಈ ಬೆಂಚಿನಮಡಿ ಗ್ರಾಮದೊಳಗ ನಮ್ಮ ಮದುವೆ ಮಂಟಪದೊಳಗೆ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ನನ್ನ ಅಕ್ಕ ತಂಗಿಯಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಈ ಬೆಟಗೇರಿಯಿಂದ ಬಂದಿರತಕ್ಕಂಥ ಬೀಗರಿಗೂ, ಸುತ್ತ ಮುಂದೆ ಬರ್ತಿರ್ತಕ್ಕಂಥ ನಮ್ಮ ಎಲ್ಲ ಬಾಂಧವರು ಕೂಡ ಎರಡನೇ ಸಂಧಿ ನಮಸ್ಕಾರಗಳನ್ನು ಹೇಳಿ ಮುತ್ತಪ್ಪನ ಹೇಳ್ತಾರ ಮಹಾತ್ಮರು ಮಾತ.
ಹೌದು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ.
ಹೌದು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದು ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋದು ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಮನದು ಕೇಡು ನೋಡಯ್ಯ.
ಹೌದು.
ಇಲ್ಲಿ ವಿಷಯ ಏನ ಇಟ್ಟಾರ ಅಂತ ಕೇಳಿದ್ರೆ, ಇಲ್ಲಿ ಗ್ರಾಮದ ಹಿರಿಯರೆಲ್ಲ ಕೊಡ್ಕೊಂಡ ಬರೇ ನೀವು ಮಾತಾಡ್ಕೋತ ಹೋದ್ರಿ ಅಂದ್ರೆ ಅದು ವಿಷಯ ಸರಿ ಅನ್ಸಂಗಿಲ್ಲ. ಸಿದ್ಧ ವಿಷಯ ಚರ್ಚೆ ಮಾಡ್ರಿ ಅಂದಾಗ ಒಬ್ರು ಯಾರೋ ನಮ್ಮ ಅಣ್ಣವ್ರು ಬಂದ ಇಲ್ಲಿ ಕಂಬಳಿ ಶ್ರೇಷ್ಠ ಏನು ಕ್ಯಾಮಿ ಶ್ರೇಷ್ಠ, ಹೌದ್ರಿ? ಇಟ್ಟಿಲ್ರಿ. ಕಂಬಳಿ ಮತ್ತು ಕ್ಯಾಮಿ ಯಾಕೆ ಇಟ್ಟರಿ ಅಂತ ಕೇಳಿದ್ರೆ, ಅಜ್ಜವರು ಕ್ಯಾಮಿ ಅವ್ರು ಅದಾರ, ಕಲ್ಮೇಶ್ ಮಾಸ್ತರ ಕಂಬಳ್ಯಾವ ಅದಾರ.
ಹೌದು. ಮತ್ ನೀವೊಂದು ಕೆಂಪಂದ್ ಹಾಕಿರ್ಲ ಕೊಳ್ಳಾಗ.
ಮಗನ ಇದು ಯಾಕತ್ತಂದ್ರ ಹಿಂದುತ್ವ, ಯಾಕತ್ತಂದ್ರ ಇದು ಇದನ್ನ ಐತಿ, ಇದು ಸಂಕೇತ ಐತಿ ಇದಕ್ಕ.
ಹೌದು. ಹೌದು.
ಮತ್ತ ನನ್ನ ಜರ್ ಮತ್ತ ಇದನ್ನ ಮಹಾರಾಜರು ಮಾಡಿಟ್ಟಂದ್ರ ಮಗನ
ಆ ಮಕ್ಕಳು ಅದು ಎಲ್ಲಿ ಹೋಗ್ಬೇಕ?
ನಿನಗ ಮಹಾರಾಜರಂದ್ರ ನಿನಗ ಹೆಂಗ್ ಮುತ್ತಪ್ಪನ ಬಾಳ್ ಚಲೋ ತಿಳ್ಕೊಂಡೇನು?
ಹೆಂಗದರಿಪ್ಪ?
ಯಾಕತ್ತಂದ್ರ
ಬಾಳ ಕಷ್ಟ ಇರ್ಬೇಕದ್ರಾಗು.
ಕ್ಯಾಮಿ ಅರಿಬಿ ಹಾಕಿ ನೇಮಿಲಿ ಜಗತ್ತಿನಾಗ ತಿರುಬೇಡ್ಬೇಕಾದ್ರ ಮೊದಲಿಗೆ ಕಾಮ ಅಳಿಬೇಕ. ಕಾಮ ಕಾಮ ಕ್ರೋಧ ಮದ ಮತ್ಸರ ಮೋಹ ಮತ್ತು ಲೋಭ.
ಕಾಮ ಕ್ರೋಧ. ಹೌದು.
ಅರಿಷಡ್ಡ ವರ್ಗ ಅಳಿದು ರಜೋತಮ ಸತ್ತಗುಣ ತಿಳಿದು ಸಪ್ತ ವ್ಯಸನನ ದೂರ ಮಾಡಿ ಅಷ್ಟು ಮದ ಸುಟ್ಟ ಅಂದ್ರೆ ಅವು ದಿವ್ಯ ಜ್ಞಾನಕ್ಕನ ಅವಾಗ ಅಮರೇಶ್ವರ ಅಪ್ಪ ಜಾಗಲಿಕ್ಕೆ ಸಾಧ್ಯತೆ ಬಂಧುಗಳೇ.
ಹೌದಪ್ಪ, ಹೌದು.
ಒಬ್ಬ ನಿನ್ನಂತ ಒಂದತ್ತ ಮನ್ಯಾಗ ಏನಾರ ಹ್ಯಾಂತಿ ದಗದ ಹೇಳಂದ್ರ
ಹೌದು. ನಾ ಸಾಧು ಅಕ್ಕನ ನಾವತ್ತ.
ಏನ್ರ ನೀರ್ ತಗೊಂಬ ಅಂದ್ರ ಏನ ಸಾಧು ಅಕ್ಕನ,
ಅಲ್ಲಿ ಎರಡು ಕಟ್ಟಿಗೆ ಒಡಿ, ದನಗಳಿಗೆ ನೀರು ಕುಡಿಸತ್ ಹ್ಯಾಂತಿ ಅಂದಳಂದ್ರ ನಾ ಸಾಧು ಅಕ್ಕನು ನಾ ಮಠಕ್ಕೆ ಹೊಕ್ಕನ ನಾವ.
ನಾ ಸಾಧು ಅಕ್ಕನ ನಾವ್. ಹೌದು, ಮುಂದೆ ಏನಾಯ್ತ್ರಿಪ್ಪ?
ಆಕಿ ಹೆಣ್ಮಗಳು ನೋಡಿ ನೋಡಿ ಬ್ಯಾಸತ್ಳು. ಒಂದು ದಿವ್ಸ ಊರಾಗ ಜಾತ್ರೆ ಇತ್ತು, ದೌಳವನ ಪಾವನ್ಯಾರ ಬರ್ತಾರೋ, ನಾಲ್ಕು ಕೊಡ ನೀರು ತಗೊಂಡು ಬಂದಳು ಸಿಟ್ಟಿಗೇರಿ.
ಹೌದ್,
ನಾ ಹೊಕ್ಕನ ಮಠಕ್ಕಂದ ಹೋಗ ಕಡೆ ಅಂದಳು.
ಎತ್ತರ ಕಿರಿಕಿರಿ ಕೇಳಿ ಮೂರು ವರ್ಷ ಹತ್ತು ಹೋಗಿ ಹಾಳಾಗಿ ಅಂದಳತ್ತ.
ಹೋದ ಮಠಕ್ಕೆ ಹೋದ
ಹೋದ್ರ ಇಂಥ ಅಪ್ಪಾಜಿ ಅವ್ರಂತಿಲ್ಲಿ.
ಅಮರೇಶ್ವರ ಅಪ್ಪಾಜಿ ಅವರು ಹೆಂಗ್ ಮಠ ಅಲ್ಲಿ ಗುಡದಾಗ ಕಟ್ಟಾರಲ್ಲ ಮಠಕ್ಕೆ ಹೋದ. ಅಮರೇಶ್ವರ ಅಪ್ಪಾಜಿ ಅವರು ಅಂದ್ರು, ಬಂದಿದ್ದಕ್ಕೆ ಚಲೋ ಬಾಳ ಆಯ್ತು ಬರ್ರಿ ಅಂದ್ರ ಅವ್ರು.
ಹೌದ್, ಯಾಕೆ ಬಂದಿ?
ಯಾಕೆ ಬಂದೆ ಅಂದಾಗ ಮುತ್ತಾರ ನಿಮ್ ಸೇವಾ ಮಾಡಕ್ ಬಂದಿನಿ ಅಂದಿವ್ ಗಂಡು ಮನ್ಯಾಂತ ಸುದ್ದಿ ಹೇಳಿಲ್ಲಿವ.
ಹೌದ್
ನಿಮ್ಮ ಸೇವಾ ಮಾಡಕ್ ಬಂದಿನಿ ಅಂದ. ಅದಕ್ಕೆ ನನಗೆ ಉಪದೇಶ ಕೊಡ್ರಿ ಅಂದಾಗ ಒಮ್ಮೆ ಉಪದೇಶ ಕೊಡಾಕ ಮಲ್ಲಯ್ಯನ ಬ್ಯಾಲ್ಲ ಅಲ್ಲ, ಏನು ಮಾಡ್ಬೇಕಂತ ಕೇಳಿದ್ರೆ ನಾ ಅರ್ಬಿಯನ್ನು ಮಡಿ ಮಾಡ್ಕೊಂಡು ಬರ್ಬೇಕು, ಹಾಕೊಂಡು ಬರ್ಬೇಕಂದ್ರು.
ಹೌದ್ ಹೌದ್.
ನೀನು ಚೆಕ್ ಮಾಡ್ತೀನಿ, ಅರ್ಬಿ ಹೋಗಿ ಹಳ್ಳಕ್ ಹೋಗಿ ಹಾಕೊಂಡು ಬಾ ಅಂದ್ರು. ಇವಂದ ಒಂದು ಕೊಡ ನೀರ್ ತಂದ್ರೆ ಬೇಸಿ ತಂದಿವ.
ಆ ಕಡೆ ಮನೆ ಕಡೆ ನೆನಪಲ್ಲ ಆಯ್ತು ಮಗ್ಗ.
ಮಹಾರಾಜ್ರ ಅರ್ಬಿ ಹಾಕೊಂಡು ಬರೋ ಪರಿಸ್ಥಿತಿ ಬತ್ತಂದ. ಮುಂದಂದ್ರು ಇನ್ ಇನ್ನೇನ್ ಮಾಡ್ಬೇಕ್ರಿ ಅಜ್ಜರ, ಪ್ರಸಾದ ಮಾಡ್ಬೇಕ್ರಿ ಅಂದ.
ಇನ್ನ
ಪ್ರಸಾದ ಹಂಗಿಲ್ಲ, ಹೋಗು ದೊಡ್ಡ ಗಿಡ ತಪ್ಪಲ ಹರಿ,
ದೊಡ್ಡ ಗಿಡ ಬೇಯಿ ಗಿಡ ತಪ್ಪಲ ಹರಿ
ತಪ್ಪಲ ಹರಿ ಕರ್ಬುತ್ತಿ ಕಲ್ಲಾಗ ಸಣ್ಣ ಹಂಗೆ ಹರಿ,
ಯಾದ್ರ ಕಲ್ಲಾಗ
ಕಲ್ಬುತ್ತಿ ಕಲ್ಲಿರ್ತೈತ್ಲೆ, ಹಾ ಆ ಕಾರಾರಿ ಕಲ್ಬುತ್ತಿ ಕಲ್ಲಾಗ ಸಣ್ಣಂಗೆ ಅರಿ
ಹಾ ಹಾ ನೀರ್ ಹಾಕಿ ಹಿಂಡು.
ಹೆಂಡು ಒಂದ್ ಗಲಾಸ್ ನೀ ಮೊದಲು ಕುಡಿ, ಆಮೇಲೆ ನನಗ್ ಕುಡು ಅಂದ್ರ ಅವ್ರು.
ಹೌದ್, ಬತ್ ಬಿರಿ ಇದು ಗಿಡ ಏರ್ಲಾಕ್ ಬರವಲ್ದ.
ಅವಾಗ ಇವಂದ ಒಂದ್ ದಿವ್ಸ ಕುಡ್ದ ಗಟ್ಟಿ ಜೀವ ಮಾಡಿದ.
ಇನ್ನ
ಸಣ್ಣಂಗೆ ಅದೋ ಊರಾಗಿತ್ತು ಮಠ. ಅವನು ಹೆಂಡತಿ ಎಮ್ಮಿ ಹೊಡ್ಕೊಂಡು ಆ ಕಡೆ ಬಂದಳು ಮಠದ ಕಡೆ.
ಚಾವಿ
ಹೋಗಿ ಎಮ್ಮಿ ಬಾಲ ಹಿಡಿದು ಇವ ಹೆಂಗ್ ಮಾಡಿ ಹಿಡ್ದ ಜಗ್ಗವ, ಅದು ಏನ್ ಮಾಡುದು ಮುಂದೆ ಹೋಗೋದು.
ಏ
ಹಾ
ಮನೆ ಕಡೆ ಜಗಳ ಐತಿ, ನಾ ಹೋಗಬಾರ್ದತ್ತನೋ ಮನೆ ಕಡೆ ಹೋಯ್ತೈತಿ ನೋಡ ಎಮ್ಮಿಗೆ ನಾವತ್ತ. ಮತ್ತ ಅದ ಎಮ್ಮಿ ಮನೆಗೆ ಹೋಗುದ್ರಿ. ದೂರ ನಿಂತ ಹೇಳ್ತಂದ್ರತ್ತ, ಬಾರೋ ನಿನ್ನ ನಾಟಕ ಗೊತ್ತೈತಿ ಬಾ ಸುಮ್ಮ. ನಾವು ಅಲ್ಲತ್ತನು ಅದ ಮನೆ ಕಡೆ ಜಗತೈತೆ ನಾವತ್ತ.
ನೋಡ್ರಿ, ಅದಕ್ಕೆ ಸಾಧು ಆಗುದು ಮುತ್ತಪ್ಪನ ಸಾಮಾನ್ಯ ಇಲ್ಲ.
ಸಾಧನ ಕಲಿಬೇಕಪ್ಪ.
ಯಾಕಂದ್ರ ಮೊದಲ ಸಾಧನಗಳನ್ನ ಆರು ಗುಣಗಳನ್ನ ಅಳಿಬೇಕಾದ್ರೆ ಬಹಳ ಮುಖ್ಯ ಐತಿ ಮುತ್ತಪ್ಪನ.
ಹೌದು
ಇರ್ಲಿ ಬಂಧುಗಳೇ, ಇನ್ನು ವಿಷಯ ನಮಗ ಯಾವ್ದು ಇರ್ಲಿ ಕೇಳಿದ್ರೆ ನಮಗ ಕಂಬಳಿ ನಮ್ಮ ಪಾಲಿಗಿರ್ಲಿ, ಕ್ಯಾಮಿ ಅವ್ರ ಪಾಲಿಗಿರ್ಲಿ.
ಹೌದು
ಯಾನಾಗಿತ್ತು ಕಂಬಳಿ ಹೆಂಗ ಪ್ರಾರಂಭ ಆಗೈತೆ ಅಂತ ಕೇಳಿದ್ರೆ ಕೈಲಾಸದೊಳಗ ಉದುಕ್ ಮುನಿ, ಹೋಮ ಮುನಿ, ಅಗ್ನಿ ಮುನಿ ಅಂತ ತಿಳ್ಕೊಂಡು ಮೂರು ಮಂದಿ ಮುನಿಗಳು ಅವರು ರೋಮದಿಂದ ಏನಾಯ್ತಪ್ಪ ಅಂತಂದ್ರೆ ಕಂಬಳಿ ತಯಾರಾಯ್ತು.
ಹೌದು ಹೌದು
ಆ ಮೂರು ಮಂದಿ ಮುನಿಗಳ ರೋಮದಿಂದ ಬ್ರಹ್ಮ ಬೆಜ ಹೊಡೆದ, ವಿಷ್ಣು ಕಂಬಳಿ ನೇದ, ನಾರದ ಲಾಳಿ ಒಗದ.
ಹೌದು. ಹೌದು
ಆ ಮೂರು ಮಂದಿ ಮುನಿಗಳ ಒಂದು ಋಷಿ ರೋಮದಿಂದ ಬ್ರಹ್ಮ ವಿಷ್ಣು ಮಹೇಶ್ವರು ಮೂರು ಮಂದಿ ಹೋಮದ ಕಂಬಳಿ, ನೇಮದ ಕಂಬಳಿ, ಮಲ್ಲ ಕಂಬಳಿ ಮೂರು ಕಂಬಳಿಯನ್ನು ತಯಾರು ಮಾಡಿ ಹೋಮದ ಕಂಬಳಿಯನ್ನ ಮುತ್ಯ ಮಾಳಿಂಗ್ರೆ ಕೊಟ್ರು.
ಹೌದು.
ನೇಮ ಗಂಬಳಿಯನ್ನ ಯೋಗಿನಾದ ಅಮೋಘಸಿದ್ಧ ಮುತ್ಯ ಕೊಟ್ರು.
ಹೌದು.
ಮಲ್ಲ ಗಂಬಳಿಯನ್ನ ನನ್ನ ಅಪ್ಪ ಬೀರದೇವ್ರು ಕೊಟ್ಟಾರ ಬಂಧುಗಳೇ.
ಹೌದಪ್ಪ ಹೌದಾ.
ಅದಕ್ಕ ಇದು ಏನಾಗೈತಿ ಅಂತ ಕೇಳಿದ್ರೆ, ಕೂಸಿನ ಕೈಯಾಗ ಕಡಿ ಆಗೈತಿ, ನನ್ನ ಅಪ್ಪನ ತಲೆ ಮ್ಯಾಗ ಮುತ್ತಿನ ಕೊಡಿ ಆಗೈತಿ
ಹೌದು. ಹೌದು, ಕಾಟಾರಿ ಮ್ಯಾಗ ಹಾಸಲಾಕ ತಡಿ ಆಗೈತಿ.
ತಡಿ. ಅದಕ್ಕ ಸಿದ್ಧರದು ಮ್ಯಾಗ ಹೊಚ್ಚಾಕ ಜಾಡಿ ಆಗೈತಿ.
ಹೌದು.
ಅದಕ್ಕೆ ಜಗತ್ತೊಳಗ ಕಂಬಳಿ ಅನ್ನಂಥದ್ದು ಹಿಂಗ ಶ್ರೇಷ್ಠ ಐತಿ. ಇದೇ ಯಾವ ನನ್ನಪ್ಪ ಮಾಳಿಂಗರಾಯ ಡೆಂಕನಾಡ ದೈಗೊಂಡಗೌಡ ಕೊಣ್ಣೂರು ಮೊದಲು ಕರಿ ಕಟ್ಟಿದ ಹಬ್ಬ ಹಾಕಿದ ಕಾಲಕ್ಕ ನಾಡ ಮ್ಯಾಗಿನ ಸಿದ್ಧರಿಗೆಲ್ಲ ಮುತ್ತಿನ ಬಟ್ಟಂದ್ರ ಬಂಡಾರ ಬಟ್ಟ ಕೊಟ್ಟ ಮುತ್ಯ ಮಾಳಿಂಗ್ರಿ ಬೀಜಾಳ ಗುಂತಿ ಮ್ಯಾಗಿರ್ತಕ್ಕಂಥ ಮಾಳಿಂಗ್ರಿಗೆ ಮುತ್ತಿನ ಬಟ್ಟ ಕೊಟ್ಟ.
ಹೌದು. ಹೌದು.
ಅವಾಗ ಮುತ್ಯ ಮಾಳಿಂಗರಾಯ ಎಲ್ಲಾರು ಕರ್ಕೊಂಡ ಹನ್ನೆರಡು ಸಾವಿರ ದಂಡ ದಳ ಕರ್ಕೊಂಡ, ಕಾಳ್ಯಾಳ ದಂಡ ಕರ್ಕೊಂಡ, ಮಾಯದ ಮಗ ಬುಳ್ಳಪ್ಪನ ಕರ್ಕೊಂಡ ಮರ್ಚಿಕ್ಕಲಿಕ್ಕೆ ಮ್ಯಾಗ ಹಾಸಿ ಬಿದಿರಿ ಬಬಲಾದಿ ಮುಂದೆ ಹೋದ.
ಎಲ್ಲಿಗೆ ಹೊಂಟಿದ್ದ? ಹೌದು.
ಬಿದಿರಿ ಬಬಲಾದಿ ಮುಂದೆ ದಾಟಬೇಕಾದ್ರ ಹೊಳಿ ಅವಾಗ ನಾವಿನವ್ರ ತರ ಅಂಬಿಗಾರ
ರೊಕ್ಕ ಕೊಟ್ರೆ ದಾಟಿಸ್ತೀವಿ.
ನಮ್ದು ಹನ್ನೆರಡು ಸಾವಿರ ದಂಡ ದಾಟಸಂದಾಗ ಹೇಳ್ತಾನ ಅಂಬಿಗ, ಒಂದ್ ಅನೇಕ ಒಬ್ಬನ ದಾಟಿಸ್ತನಂದ.
ಏನ್ ಹೇಳ್ರಿಪ್ಪ? ಹೌದು ಹೌದು.
ನಮ್ಮಂತಿಕ ದುಡ್ಡಿಲ್ಲ ರೊಕ್ಕಿಲ್ಲ ಅಂದಾಗ ದಾಟ್ಸಂಗಿಲ್ಲ ಅಂತ ಹೇಳಿ ಇದ್ದ ಮನೆ ತಗೊಂಡು ಹೊಂಟ ಹೋಗುದ್ರಾಗ ನಡಬಾರಕ ನಾವು ಬುಡಮೇಲಾಗಕತ್ತ ಬುಡಮೇಲ.
ಹೌದು.
ಅವಾಗ ಹೊಳ್ಳಿ ಬಂದ ತಪ್ಪನಾಯ್ತು ಗುರು ಅಂತ ತಿಳ್ಕೊಂಡು ಮಾಳಿಂಗರ ಪಾದಕ್ಕೆ ಬಿದ್ದಾಗ ಹೇಳ್ತಾನ ಮಾಳಿಂಗರ ಆಶೀರ್ವಾದ ಮಾಡಿ, ಇಲ್ಲಿ ಹೊಳಿಸಿದ್ದನ ಗುಡಿ ಅಂತ ತಗೊಂಡು ಆಗಲಿ, ನಾಳೆ ಕೆಟ್ಟ ಕಲಿಯುಗದಾಗ ಎಷ್ಟೋ ಮಂದಿ ನನ್ನವರು ಬಂದ್ರಂದ್ರೆ ಹೆಗಲಿ ಮ್ಯಾಗ ಜಾಡಿ ಬಗಲಿಗೆ ಬಂಡಾರ್ ಚೀಲ ಕೈಯಾಗ ಬೆತ್ತ ಹರಕಂಗಿ ಹಾಕೊಂಡು ಬಂದ್ರು ಕೂಡ ನಿನ್ನ ಅವಿಷ್ಯರುವರೆಗೆ ಒಂದು ರೂಪಾಯಿ ತಗೊಳಲ್ದ ಜಾಡಿ ಸಿದ್ಧರನ್ನ ಈ ಹೊಳಿಯಿಂದ ದಾಟಿಸ್ಬೇಕಂತ ಆಶೀರ್ವಾದ ಮಾಡ್ಯಾರ ಬಂದು ಆಶೀರ್ವಾದ.
ಹೌದು. ಹೌದು. ಹೌದಪ್ಪ ಹೌದು. ಕಂಬಳಿ ಕಂಬಳಿ ಹಾಸಿ ಹೊಳಿ ದಾಟಿದ.
ಇನ್ನೂ ಆದ್ರೂ ಅವಾಗ ಮಾಳಿಂಗ್ರ ಏನ್ ಮಾಡಿದ ಕೇಳಿದ್ರ, ಆ ನಾವು ನಾವು ದಾಟಿಸ್ಲಿಲ್ಲ. ಆ ತನ್ನ ಹೆಗಲಿನಾಗಿರ್ತಕ್ಕಂಥ ಜಾಡಿಯನ್ನ ಗಂಗಾ ನದಿಯಾಗ ಹಾಸಿ ಕೈಯಾಗಿರ್ತಕ್ಕಂಥ ಭಂಡಾರ ತಗೊಂಡು ಬೀರದೇವ್ರ ಹೆಸರ್ಲೆ ಆ ಹಾರಿಸಿ ಬೆತ್ತವನ್ನ ಹುಟ್ಟು ಮಾಡಿ ಹೇಗೆ ಅಂತ ತಿಳ್ಕೊಂಡು ಸ್ವಾಮಿ ನಮ್ಮ ದೇವರ ಬಂದನ್ನ ಬಂತುಕೊಂಡು ಹುಟ್ಟವನ್ನ ಅಡಗೋಕೋತಿಲಿ ಹೋದ ಹೊಳೆ ಹೆಚ್ಚಿಗೆ ಹೋಗ್ಯಾನ ಬಂಧುಗಳೇ.
ಹೌದು. ಹೌದು.
ಇದು ಕಂಬಳಿ ಆಗಿದ್ದು ಪವಾಡ.
ಹೌದು.
ಅದಕ್ಕೆ ಮುಂದಿನ ಸಂದಿಗೆ ನಮ್ಮ ಅಜ್ಜವರು ಕ್ಯಾಮಿ ಏನು ಮಾಡೈತಿ ಅನ್ನಂಥ ವಿಷಯನ್ನ ವಿಶ್ಲೇಷಣೆ ಮಾಡಿ ನಿಮಗೆಲ್ಲ ಹೇಳ್ತಾರೆ.
ಅವ್ರು ಹೇಳ್ತಾರೆ.
ನೀವೆಲ್ಲ ಶಾಂತ ರೀತಿಯಿಂದ ಕೂತ್ ಕೇಳ್ಬೇಕಂತ ವಿನಂತಿ ಮಾಡ್ಕೊಂಡ ಮುತ್ತಪ್ಪನ, ಮಕ್ಕಳಿಗೆ ಕಲಿಸ್ರಿ ಅಕ್ಷರ,
ಹೇಳ್ರಿಪ್ಪ. ಮಕ್ಕಳಿಗೆ ಕಲಿಸ್ರಿ ಅಕ್ಷರ,
ಮಕ್ಕಳಿಗೆ ಕಲಿಸ್ರಿ ಅಕ್ಷರ, ಮನ್ಯಾಗ ಬೇಕ್ರಿ ಸಂಸ್ಕಾರ.
ಸಂಸ್ಕಾರ ಬೇಕ್ರಿಪ್ಪ.
ಬೇಡಿ ಬಿಕ್ಕಾರ ಯಾರು ಮನೆತಕ್ಕ ಬಂದ್ರು ಮಾಡಿ ಬ್ಯಾಡ್ರಿ ಧಿಕ್ಕಾರ.
ಹೌದಪ್ಪ ಹೌದು.
ಅರಟಾಳ ಕಲ್ಮೇಶೆ ಹೇಳುದು ಈ ಬೆಂಚಿನ ಮಡಿ ದೈವಕ್ಕ ನೂರೊಂದು ಕೋಟಿ ನಮಸ್ಕಾರ.
ಹೌದಪ್ಪ ಹೌದು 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 ಹೌದು.
ಯಾಕಂತ ಕೇಳಿದ್ರೆ ಒಳ್ಳೆ ಸಂಸ್ಕಾರ ಬೇಕು. ಯಾರೇ ಯಾರೇ ಪವನ್ಯಾರು ಬಂದ್ರಂದ್ರ ಬರ್ರಿ, ನೀರು ಕುಡ್ರಿ, ಚಾ ಕುಡೀರಿ ಅನ್ನಂತ ಸಂಸ್ಕಾರ ಬೇಕು.
ಸಂಸ್ಕಾರ ಅಂದ್ರೆ ಏನ್ರಿಪ್ಪ? ಹೌದು.
ಯಾಕೆ ಹೇಳಾಕತ್ತೀನಿ ಕೇಳಿದ್ರೆ, ಮೊನ್ನೆ ಒಬ್ಬಾಕಿಗೆ ಸಂಸ್ಕಾರ ಕಲಿ ತಂಗಿ, ಅಡಿಗೆ ಕಲಿ, ರೊಟ್ಟಿ ಮಾಡೋದು ಕಲಿ, ಒಣಗಿ ಮಾಡೋದು ಕಲಿ, ನಾಷ್ಟಾ ಮಾಡೋದು ಕಲಿ ಅಂದಾಗ ಆಕೆಂದಳು, ನೀ ಏನ ದೊಡ್ಡ ಶಾನ್ಯಾಗ ಹೇಳಬ್ಯಾಡ ನೀನು, ಅವ್ರ ತಾಯಿಗೆ ತಂದೆಗೆ ಮಗಳು. ಅವಾಗ ಒಬ್ರು ಹಿರಿಯರು ಹೇಳ್ತಾರೆ, ತಂಗಿ ನೀ ಬರೇ ಸಾಲಿ ಕಲಿಬೇಡ, ಸಾಲಿ ಕಲಿದ್ರ ಜೊತೆಯಲ್ಲಿ ಕೂಡ ನೀ ಅಡಿಗೆ ಮಾಡುವ ಸಂಸ್ಕಾರ ಕಲಿ ಅಂದಾಗ ಮಗಳತ್ತಾಳ,
ಏನದಲ್ಲಿಪ್ಪ ಮದುವೆ ಆದ ಬಳಿಕ ನಾ ಅಲ್ಲೇ
ನನಗ್ ಇಂತಾದ್ ಹೇಳಬೇಡ, ನಾ ಗೋಕಾಕ ಸಾಲಿಗೆ ಹೊಕ್ಕಿನಿ, ಅಲ್ಲಿ ಅಡಿಗೆ ಸೂತ್ರಗಳು ತಗೊಂಡು ಬುಕ್ ಸಿಗ್ತೈತಿ, ನಾಳೆ ಮದುವೆಯಾಗಿ ಗಂಡನ ಮನೆಗೆ ಹೋಗುವ ಹೊತ್ನ್ಯಾಗ ಹೋಗಾಗ ಒಂದು ಬುಕ್ಕ ಹೋಯ್ತನು, ಆ ಬುಕ್ಕ ಓದಿ ಅಡಿಗೆ ಮಾಡ್ತಾನ ಆಕೆ ಗಂಡು ಗಬರು.
ಹೌದು. ಮುಂದ
ಮುಂದೆ ತುಸೋ ದಿವ್ಸಕ್ಕೆ ಮದುವೆ ಆಯ್ತು, ಗಂಡಗ ಬೆಂಗಳೂರಿಗೆ ನೌಕರಿ ಇತ್ತು, ಗಂಡ ಹೆಂಡತಿ ಕೂಡಿ ಬೆಂಗಳೂರಿಗೆ ಹೋದ್ರು. ಅವಾಗ ಬೆಂಚಿನ ಮಡಿದಿಂದ ಒಬ್ಬ ದೋಸ್ತ್ ಹೋದ.
ಕೆಲವು ದಿವಸದ ಮೇಲೆ ಹೋದೆಪ್ಪ.
ಕೆಲವು ದಿವಸದ ಮ್ಯಾಗ ದೋಸ್ತ ಆರಾಮದಿನಂದ, ಆರಾಮದಿನಿ, ಎಲ್ಲಿ ಅದಿ ಇಂಥ ಲೇಟ್ ಔಟ್ನಾಗ ಅದೀನಿಂದ, ನಾಳೆ ಹನ್ನೆರಡು ಗಂಟೆಗೆ ಬಾ, ನಾನು ನೀನು ಮದುವೆ ಆಗಿ ಬ್ಯಾಗತ್ತು, ನನಗೆ ನಿನಗೆ ಭೇಟಿಯಾಗಿಲ್ಲ, ನಮ್ಮ ಮನೆಗೆ ಬಾ ಅಂತ ಹೇಳಿದ. ಹ್ಞೂ ಅಂದ. ಇವು ಹೆಂಡತಿ ಹೇಳ್ತಾನ ಮುತ್ತಪ್ಪನ, ಬೆಂಚಿನ ಮಾಡಿದಿಂದ ನಾಳೆ ನಮ್ಮ ದೋಸ್ತ್ ಬರಾಮದಾನ ಹನ್ನೆರಡು ಗಂಟೆಗೆ ನೀ ಚಪಾತಿ ಮಾಡತ್ ಹೆಂಡತಿಗೆ ಹೇಳಿದ.
ಏನ್ ಹೇಳಿದೆಪ್ಪ? ಹೌದು, ಊಟಕ್ಕೆ ಬರ್ತೇವೆ.
ಅವಾಗ ಹೆಂಡತಿ ತೆಗೆದಳು ಬುಕ್ಕ, ಬುಕ್ಕ ತೆಗೆದು ಓದಲು ಪರಿಬಿಡಿ ತೆಗೆದು ಓದ್ತಾಳ.
ಹೌದು
ಒಂದು ಸೇರು ಹಿಟ್ಟನ್ನು ತೆಗೆದುಕೊಂಡು ಚಾನಿಗಾಗ ಹಾಕಿ ಚಾನಿಸ್ಬೇಕಂತ ಬರ್ದಿತ್ತು.
ಹೌದು
ಅದ್ರಾಗ ಸ್ವಲ್ಪ ಉಪ್ಪು ಹಾಕಬೇಕು, ಒಂದ್ ಅರ್ಧ ಗ್ಲಾಸ್ ನೀರ್ ಹಾಕಬೇಕು, ನಾದಿ ಒಂದು ಗಂಟೆ ಇಡ್ಬೇಕಂತ ಬರ್ದಿತ್ತು. ಜಗಲಿ ಮ್ಯಾಗಿನ ಗಂಟೆ ತಂದು ಕಣಿಕಿನ ಮ್ಯಾಗ ಇಟ್ಟು. ಅದಕ್ಕೆ ಒಳ್ಳೆ ಸಂಸ್ಕಾರ ಬೇಕಂತ ಹೇಳಿ ಬಹಳ ಮಾತಾಡಬೇಡ. ನಮ್ಮ ಅಜ್ಜವ್ರು ಹೇಳ್ಯಾರ, ಇವತ್ತಿನ ದಿವಸ ಕನಕ ಜಯಂತಿ, ದೇಶ ತುಂಬ ನಮ್ಮ ರಾಜ್ಯ ತುಂಬ ಕನಕ ಜಯಂತಿ.
ಹೌದು.
ಕನಕದಾಸ ಎಲ್ಲಿ ಅವ, ಯಾರ ಮಗ ಅನ್ನೋದನ್ನ ಅವರು ಹೇಳ್ಯಾರ. ಯಾವತ್ತು ಕೇಳಿದ್ರೆ ಬಾಡಾ ಗ್ರಾಮದಾಗ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮನ ಮಗಾಗಿ ಹುಟ್ಟಿ ಬಂದ ಕನಕದಾಸ.
ಹೌದು.
ಅವರಪ್ಪ ಬೀರಪ್ಪ ನಾಯಕ ಎಪ್ಪತ್ತು ಎಂಟು ಹಳ್ಳಿಗೆ ದಂಡ ನಾಯಕ ಆಗಿದ್ದ. ಅಂಥವ್ರ ಇತಿಹಾಸವನ್ನ ಮಣ್ಣು ಮುಟ್ಟುವಂಗ ನಿಮಗೆಲ್ಲ ಅವರು ಹೇಳ್ಯಾರ. ಅವ್ರ ಬಗ್ಗೆ ಒಂದು ಸಣ್ಣ ಚಾಲ ಹಾಡಿ, ಟೈಮಿಂಗ್ ಇತ್ತಂದ್ರೆ ಸಂಗೊಳ್ಳಿ ರಾಯಣ್ಣನ ಚಾಲ ಹಾಡಿ, ಒಬ್ಬ ಕ್ರಾಂತಿಕಾರಂದು ಒಬ್ಬ ಭಕ್ತಿವಂತಂದು ಎರಡೂ ಕಾ ಕಾರ್ಯಕ್ರಮ ಎರಡೂ ಹಾಡುಗಳನ್ನ ನಾವು ಹಾಡಿ ನಮ್ಮ ಅಜ್ಜವಳಿ ಪಾಳೆ ಕೊಡ್ತೀವಿ. ಸಭಿಕರು ಶಾಂತತೆಯನ್ನು ಕಾಪಾಡಬೇಕಾಗಿ ನಮ್ಮ ವಿನಂತಿ.
ಕಕ್ಕ ಯೂಟ್ಯೂಬ್ ಅಂದ್ರ ಇದು ಬೆಕ್ಕಾದಾಗ ನೋಡ್ರಿ, ಈ ಅಣ್ಣವ್ರ ಮದ್ವಿ ಚಾಲು, ಮದ್ವ್ಯಾಗ ಹಾಡ್ಕಿ ಚಾಲು, ನೀವೆಲ್ಲ ಕೂತ್ ಹಾಡ ಕೇಳೋದು ಬೆಕ್ಕಾದಾಗ ಹೊರದೇಶದಾಗ ನೋಡ್ಬೋದು ಈ ಮದುವೆ ಕಾರ್ಯಕ್ರಮ. ಇಲ್ಲ ಮುತ್ಯಾಗಳು ಹಂತಿಕ ಮೊಬೈಲ್ ದೊಡ್ಡದಾವ್, ಇನ್ನ ಸಣ್ಣವ್ರ ಹಂತಿಕ ಕಮ್ಮ ಅದಾವ ಕರೆ, ಮುತ್ಯಾಗಳು ಹಂತಿಕ ಆಯಿಗಳು ಹಂತಿಕ ದೊಡ್ಡ ಮೊಬೈಲೇ.
ಆಯ್ಗಳು ಇದೇ ವರ್ಷದಾಗ ತಗೊಂಡ್ರ ಅವ್ರ ಅಗ್ರಲಕ್ಷ್ಮಿ ರೊಕ್ಕ ಬರೋಣ.
ಯಾಕ್ರಿ? ಇಲ್ಲ ಹಂಗೇನಲ್ಲ, ಗೃಹಲಕ್ಷ್ಮಿ ಐದು ವರ್ಷ ಕೊಟ್ಟಾರೇನ ಬಿಟ್ಟಾರೇನ, ನಮ್ಮ ರೈತನ ಕೈ ಹಿಡಿಯವ್ರು ಯಾರು ಇಲ್ಲ. ಯಾಕ್ರಿ?
ಹೌದ್
ನಾವು ಯಾಕಂತಂದ್ರೆ ಜಗತ್ತಿನೊಳಗೆ ಎದಕ್ಕೆ ಇರ್ಬೇಕಂದ್ರೆ ಮುತ್ತಪ್ಪನ ಆಸೆ ನಮ್ಮ ರೊಟ್ಟಿಗೆ ಆಸೆ ಇರ್ಬೇಕು, ರೊಟ್ಟಿಗೆ ಆಸೆ.
ಹೌದ್ ಹೌದ್, ರೊಟ್ಟಿಗೆ ಹಾಸಿಟ್ಟ ಹೋಗಿ ತಕೊಂಬರ್ತೀರಿ.
ಅದಕ್ಕೆ ಆಯ್ತ್ರಿ. ಕರುನಾಡಿನ ಕನಕ ಜಗದ ಮಂದಿಗಾದಿ ಜನಕ ಅಂತ ತಿಳ್ಕೊಂಡು ಒಂದು ಸಣ್ಣ ಚಾಲ ಹಾಡಿ, ಸಂಗೊಳ್ಳಿನ ಹಾಡ ಹಾಡಿ, ನಮ್ಮ ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥ ಅಂಶದ ಮುತ್ಯನ ಸಾಂಪ್ರದೊಳಗ ಶಾಂತಿ ಸಂಕೇತ ಚಿತುಗ ಬ್ರಹ್ಮ ಆಗಿರ್ತಕ್ಕಂಥ ಮುಗುಳುಕೋಡ ಎಲ್ಲಾ ಲಿಂಗ ಲಕ್ಷಾನ ಶಿವಲಿಂಗ ಮುತ್ಯಾಗ ಹನ್ನೆರಡು ಸಾವಿರ ಮಂದಿ ಶಿಷ್ಯ ಮಕ್ಕಳು ಮುತ್ತಪ್ಪನ, ಹನ್ನೆರಡು ಸಾವಿರ ಮಂದಿ ಶಿಷ್ಯ ಮಕ್ಕಳು.
ಹೌದು
ಅದರೊಳಗ ಜಾತ ಮುತ್ತು ಯಾರಂತ ಕೇಳಿದ್ರೆ ಮುಗುಳುಕೋಡ ಎಲ್ಲಾ ಲಿಂಗ.
ಹೌದಪ್ಪ, ಹೌದು
ಸಿದ್ಧ ಮುತ್ಯನ ಸಾಂಪ್ರದೊಳಗ ಒಂದು ಸಾವಿರದ ಏಳು ನೂರು ಮಂದಿ ಡೊಳ್ಳಿನ ಕಲಾವಿದರು.
ಹೌದಪ್ಪ, ಮಸಿದ ಮುತ್ತನ ಮಠ ಮನೆ ಒಳಗು.
ಅವರೆಲ್ಲ ಮದಗೊಂಡ ಮುತ್ಯನ ಪ್ರೀತಿ ಶಿ ಅದ್ರೊಳಗೆ ಜಾತ ಮುತ್ತು ಯಾವ್ದು ಕೇಳಿದ್ರೆ ಕೌಲುಗುಡ್ಡ ಹನುಮಾಪುರ ಕ್ಷೇತ್ರದ ಅಮರೇಶ್ವರ ಅಪ್ಪ ಜೊತೆ ಸಭಾದಕ್ಕ ಎತ್ತ ಸಭಾದಕ್ಕ.
ಹೌದ್
ಯಾಕೊಂದು ಮಾತು ಮುತ್ತಪ್ಪನ, ಯಾರಾದ್ರೂ ತಾಯಿ ತಂದಿಗೆ ಯಾರು ನೋಡಂಗಿಲ್ಲ ವಯಸ್ಸಾಗನ ಅಂತ ತಾಯಿ ತಂದಿನ ಜೋಪಾನ ಮಾಡುವಂಥವ್ರು ಯಾರಿದ್ರೆ ಅಥಣಿ ತಾಲೂಕಿನೊಳಗ ಅಮರೇಶ್ವರ ಅಪ್ಪಾಜಿಯವರು ಬಂಧುಗಳು.
ಹೇಳ್ರಿಪ್ಪ. ಹೌದ್, ಹೆಂಗ್ರಿಪ್ಪ ಅದು?
ವೃದ್ಧಾಶ್ರಮ ಇಟ್ಟಾರ, ವೃದ್ಧಾಶ್ರಮ.
ಹೌದ್
ಯಾರಿಗೆ ತಾಯಿ ತಂದೆ ನೋಡಿದಾಗ ಅವ್ರ ಮಠದಾಗ ಬಿಟ್ಟಂದ್ರೆ ಅವರೇ ಮಕ್ಕಳಾಗಿ ತಾಯಿ ತಂದಿನ ಜೋಕಿ ಮಾಡುವಂತ ಶಕ್ತಿ ಅವ್ರಿಗೆ ಕೊಟ್ಟಾನ.
ಹೌದ್
ನಮಗೆ ಯಾರಾದ್ರೂ ಕಾಣಿಕೆ ಕೊಡ ನಮಗ್ ಕೊಡಬ್ಯಾಡ್ರಿ, ಕ್ಯಾಮಿ ಹಾಕಿದವ್ರು ಕೊಟ್ರಂದ್ರೆ ಜಗತ್ತಿನಾಗ ನಿಮ್ಮನ್ನ ಕಾಪಾಡೋ ಶಕ್ತಿ ಐತಿ ಅವ್ರಿಗೆ.
ಹೌದಪ್ಪ, ಹೌದು ಹೌದಪ್ಪ, ಹೌದು
ನಾವು ದುಡಿಯುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಹೌದ್
ಅದಕ್ಕೆ ನಮಕಿತ್ತ ಆ ಮುತ್ಯಾಗಳಿಗೆ ಐದು ನೂರು ಸಾವಿರ ಹತ್ತು ಸಾವಿರ ತಕ ನೀವು ಕೊಟ್ಟ ಅವ್ರ ಪ್ರೀತಿಗೆ ಪಾತ್ರರಾಗಬೇಕಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಒಂದು ಸ್ಥಾನ ಚಾಲ ಹಾಡೋಣ.
ಹೌದ್ ಹೌದೌದು ಹೌದು.